ಹೆಂಗೋ ನಮ್ಮಮ್ಮ 5,000 ಕೊಟ್ಟಿತ್ತು. ಎರಡು ಜೊತೆ ಬಟ್ಟೆ ತಗೊಂಡೆ ಅಷ್ಟೇ, ಖಾಲಿನೇ ಆಗೋಯ್ತು. ಪಾರ್ಲರ್ಗೆ ಹೋಗ್ಬೇಕಿತ್ತು, ಒಂದು ರೂಪಾಯಿನೂ ದುಡ್ಡಿಲ್ಲ, ಏನು ಮಾಡೋದು? ಈ ನನ್ನ ಮಗನ ಕೇಳಿದ್ರೆ ಕೊಡ್ತಾನಾ? ಯಾಕೋ ಇತ್ತೀಚೆಗೆ ಗರಂ ಆಗವನೆ. ಅವನಂತೂ ಕೊಡಲ್ಲ, ಯಾರೂ ಸಾಲನೂ ಕೊಡಲ್ಲ. ಏನು ಮಾಡೋದು ದುಡ್ಡಿಗೆ? ಈ ಅತ್ತೆ ಕೇಳಿದ್ರೆ ಇವಾಗ ಅವರು ಕೊಡಲ್ಲ. ಅವಾಗೆಲ್ಲ ಬಂದ ತಕ್ಷಣ ಸಾಲ ಮಾಡ್ತಾನೆ ಕೊಟ್ಟರು, ಇವಾಗ ಕೇಳಿದ್ರೆ ಇಲ್ಲ ಇಲ್ಲ ಅಂತಾರೆ ಅಲ್ಲ. ಏನು ಮಾಡೋದು? ಹಾಂ, ಐಡಿಯಾ. ಅಮ್ಮನ ಕೇಳಿದ್ರೆ ಅಯ್ಯೋ ಕೊಡ್ತಾರಾ? ಇರಲಿ, ಕೇಳೇ ಬಿಡೋಣ. ಕೊಟ್ಟರೆ ಕೊಡಲಿ, ಏನಾದರೂ ಒಂದು ಹೇಳಿ ದುಡ್ಡು ಇಸ್ಕೋಬೇಕು, ಪಾರ್ಲರ್ ಖರ್ಚಾಗುತ್ತೆ. ಹಾಂ, ಫೋನ್ ಮಾಡೋಣ. ಹಲೋ ಅಮ್ಮ, ನಾನಮ್ಮ ರಾಣಿ. ಓ ಮಗ, ಹೇಳವ, ಚೆನ್ನಾಗಿದ್ಯಾ? ಏನು ಮಾಡ್ತಿದ್ದಿ? ಏನೂ ಇಲ್ಲ ಅಮ್ಮ, ಸುಮ್ಮನೆ ಕೂತಿದ್ದೆ. ನೀನೇನು ಮಾಡ್ತಿದ್ಯಾ? ಚೆನ್ನಾಗಿದ್ಯಾ? ಉಂಕನವ ಚೆನ್ನಾಗಿವ್ನಿ. ಆಯ್ತಾ ಊಟ? ಇಲ್ಲ. ಹಾಂ, ಹ್ಞೂ, ಆಯಿತು ಆಯಿತು. ಇದೇನವ ಇಲ್ಲ ಅಂತಿದೆ, ಆಯಿತು ಅಂತಿದ್ದಿ? ಊಟ ಮಾಡಿಲ್ವಾ? ಅದು ಮಾಡಿದೆ ಬಿಡಮ್ಮ. ಹೇಳವ, ಏನಾಯ್ತು? ಯಾಕೆ ಬೇಜಾರಲ್ಲಿ ಮಾತಾಡ್ತಿದ್ದಿ? ಏನಾಯ್ತು? ಏನೂ ಇಲ್ಲಮ್ಮ, ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ನೀನು ಹೆಂಗಿದ್ಯಾ? ಅಪ್ಪ ಹೆಂಗಿದ್ದಾರೆ? ಅಜ್ಜಿ ಚೆನ್ನಾಗೈತಾ? ಅಯ್ಯೋ, ಎಲ್ಲರೂ ಚೆನ್ನಾಗವ್ರೆ. ನೀನು ಚೆನ್ನಾಗಿದ್ಯೋ ಇಲ್ವೋ? ಅಯ್ಯೋ, ನಿನಗೆ ಗೊತ್ತಲ್ಲಮ್ಮ ನಾನು ಹೆಂಗಿದ್ದೀನಿ ಅಂತ. ಯಾವ ಚಂದ, ಮೂರೊತ್ತು ಊಟ ಮಾಡೋಕ್ಕೂ ಆಗಲ್ಲ. ಯಾಕೆ ಮಗ ಅಷ್ಟೊಂದು ಕಷ್ಟವಾ? ಹ್ಞೂ ಅಮ್ಮ, ನೀನೇ ನೋಡಿದ್ಯಲ್ಲ ನಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ ಅಂತ. ನೀನು ಕೊಟ್ಟಿದ್ದ ದುಡ್ಡು ಖರ್ಚಾಯ್ತು ಬರೀ ಮನೆ ಸಾಮಾನ್ಗೆ, ಖಾಲಿನೇ ಆಗೋಯ್ತು ಎಲ್ಲ. ಇವಾಗ ಒಂದು ರೂಪಾಯಿನೂ ಇಲ್ಲ. ಮನೇಲಿ ಊಟ ಮಾಡೋಕ್ಕೆ ದಿನಸಿ ಸಾಮಾನು ಇಲ್ಲ. ಏನು ಮಾಡೋದಂತ ಗೊತ್ತಾಯ್ತಿಲ್ಲ ಅಮ್ಮ. ಪಾಪ ಎಲ್ಲರೂ ಹಂಗೆ ಹಸ್ಕೊಂಡೆ ಅವ್ರೆ. ಓ, ಇದೇನು ಮಗ ಹಿಂಗಂತಿದಿ? ನಿನ್ನ ಗಂಡ ಯಾವುದೋ ಹೋಟ್ಲು ಮಡಿಕೊಂಡಿದ್ದಂತೆಲ್ಲ. ಅಯ್ಯೋ, ಯಾವ ಹೋಟ್ಲು? ಟೀ ಅಂಗಡಿ ಮಡಿಕೊಂಡ ಸಣ್ಣ, ಅದರಲ್ಲಿ ಏನಾಗುತ್ತೆ ಹೇಳು? ಇನ್ನು ಮತ್ತೆ ಕೂಲಿ ಕೆಲ್ಸಕ್ಕೆ ಹೋಯ್ತಾರೆ, ಒಬ್ಬರ ಥರದಿಲ್ಲಿ ಸಾಕಾಗುತ್ತೆ. ಅದಕ್ಕೆ ಅಮ್ಮ, ಕಷ್ಟ ಬಂದಾಗ ನೀನೇ ತಾನೇ ನೆನಪಾಗೋದು. ಅದಕ್ಕೆ ನಿನ್ನ ಹತ್ರ ದುಡ್ಡಿದ್ರೆ ಕೇಳೋಣ ಅಂತ ಮಾಡಿದೆ. ತಪ್ಪು ತಿಳ್ಕೊಂಬೇಡ ಅಮ್ಮ, ಒಂದು ರೂಪಾಯಿನೂ ದುಡ್ಡಿಲ್ಲ. ಪ್ಲೀಸ್ ಅಮ್ಮ, ನಾನು ಇದ್ದಾಗ ಕೊಟ್ಬಿಡ್ತೀನಿ. ನನ್ನ ಗಂಡ ಕೆಲಸ ಮಾಡಿ ತಂದು ಕೊಟ್ಟಾಗ ಕೊಡ್ತೀನಿ. ಒಂದು 5,000 ಇದ್ದರೆ ಕೊಡಮ್ಮ. ವಾ, 5,000ವಾ? ಅಯ್ಯೋ, ಇಲ್ವಲ್ಲ ಮಗನಂತವು. ಹೆಂಗೋ 5,000 ಇತ್ತು, ಅವತ್ತು ನೀನು ಕೊಟ್ಬಿಟ್ಟು ಬಂದೆ. ಈಗ ಒಂದು ರೂಪಾಯಿನೂ ಇಲ್ವಲ್ಲ, ಏನು ಮಾಡೋದು? ನೋಡಮ್ಮ, ಹೆಂಗಾದ್ರೆ ಅಡ್ಜಸ್ಟ್ ಮಾಡಿಕೊಡು, ಇಲ್ಲಾಂದ್ರೆ ಉಪವಾಸ ಇರಬೇಕಾಗುತ್ತೆ. ನಾನು ಎಲ್ಲ ಕಡೆ ಸಾಲ ಕೇಳ್ತಾ ಇದ್ದೀನಿ, ಯಾರೂ ಒಂದು ರೂಪಾಯಿನೂ ಕೊಡೋರಿಲ್ಲ. ಅದಕ್ಕೆ ನಿನ್ನ ಹತ್ರ ಇದೆಯೇನೋ ಅಂತ ಫೋನ್ ಮಾಡಿದೆ. ಇಲ್ವಲ್ಲ ಮಗ, ಏನು ಮಾಡೋದು? ನೋಡ್ತೀನಿ ತಡೆವ, ಯಾರ್ತವರ್ ಕೇಳ್ತೀನಿ. ಅಯ್ಯೋ ಬಿಡಮ್ಮ, ಆಯಿತು, ನಿನ್ಗೆ ಯಾಕೆ ತೊಂದರೆ? ಸುಮ್ಮನೆ ಇದೆಯಾ ಅಂತ ಕೇಳಿದೆ ಅಷ್ಟೇ, ಸುಮ್ಮನೆ ನಿನ್ಗೆ ಯಾಕೆ ಕಷ್ಟ? ಅಯ್ಯೋ, ನಾನು ತಾವು ಕೇಳ್ದೆ, ಇನ್ನು ಯಾರ್ತಾವ್ ಕೇಳಿ. ನೋಡ್ತೀನಿ ತಡಿ, ಯಾರ್ತವರ್ ಕೇಳ್ತೀನಿ. ಒಂದು ಐದಿಲ್ಲ ಅಂದ್ರೂ ಒಂದು ಮೂರಾರು ಕೇಳ್ಬಿಟ್ಟು ನಿಂಗೆ ಫೋನ್ ಮಾಡ್ತೀನಿ. ಹೆಂಗೆ ಕಳ್ಸೋದವ ದುಡ್ಡ? ಅಮ್ಮ, ಅದು ಇದೇ ನಂಬರು, ಫೋನ್ಪೇ ಗೂಗಲ್ ಪೇ ಯಾವುದಾದ್ರೂ ಆಗುತ್ತೆ. ಯಾರ ಕೈಲಾದರೂ ಇದ್ರೆ ಕೇಳ್ಬಿಟ್ಟು ಹಾಕ್ಸು, ಇಲ್ಲ ಅಂಗಡಿಲಿ ಹೋಗಿ ಹಾಕ್ಸು. ಓ ಹಂಗ, ಇದೇ ನಂಬರಾ? ಹ್ಞೂ ಹ್ಞೂ ಸರಿ ತಡಿಯವ್ವ, ಫೋನ್ ಮಾಡ್ತೀನಿ ಆಮೇಲೆ ಯಾವ್ದಕ್ಕೂ. ಹ್ಞೂ ಸರಿ ಅಮ್ಮ, ಆಯಿತು, ಮಾಡ್ತೀನಿ ತಡಿ. ಒಂದು ಮಾತು ಬಿಸಾಕಿದ್ದೀನಿ, ಕೊಟ್ಟರೆ ಅದೃಷ್ಟ, ಇಲ್ಲಾಂದರೆ ಏನು ಮಾಡೋಕ್ಕಾಗುತ್ತೆ? ಬೇರೆ ಏನಾದರೂ ದಾರಿ ಹುಡ್ಕೋಬೇಕು. ಅಯ್ಯೋ ಭಗವಂತ, ನಮಗೆ ಕಷ್ಟ ಅಂದರೆ ನನ್ನ ಮಗಳಿಗೆ ನನಗಿಂತ ಕಷ್ಟ ಕೊಟ್ಟಿದ್ಯಲ್ಲಪ್ಪ, ಮೂರೊತ್ತು ಉಣ್ಣಕ್ಕೂ ಕಷ್ಟ ಕೊಟ್ಟಿದ್ಯಲ್ಲ ಅಂತ ಪಾಪ ಏನು ಮಾಡಿದ್ಲು ದೇವ್ರೆ ನನ್ನ ಮಗಳು? ಯಾವನೋ ಮೋಸ ಮಾಡಿ ಅವಳನ್ನ ಈ ಪರಿಸ್ಥಿತಿಗೆ ತಂದ್ಬಿಟ್ನಲ್ಲ. ಮನೆಗೆ ಕರ್ಕೊಬರೋದ ಅಂದರೆ ಈ ನನ್ನ ಮಗ ಒಪ್ಪಲ್ಲ. ಏನು ಮಾಡಲಿ ಪಾಪ, ದುಡ್ಡು ಹಾಕೋಣ ಅಂದರೆ ಒಂದು ರೂಪಾಯಿನೂ ಇಲ್ಲ. ಯಾರನ್ನ ಕೇಳಲಿ? ಹಾಂ, ಅಯ್ಯೋ ಅಮ್ಮ, ಇದಕ್ಕಮ್ಮ ಹಿಂಗೆ ನಿಂತ್ಕೊಬಿಟ್ಟೆ? ಏನಾಯ್ತು, ಯಾಕೆ ಸಪ್ಕಿದ್ಯಲ್ಲ? ಏನೂ ಇಲ್ಲ ಕಣವ. ನಾಷ್ಟ ಮಾಡ್ದಾ? ಹ್ಞೂ ಮಾಡ್ಬೇಕಂತೆ. ಏನಾಯ್ತು, ಯಾಕೆ ಸಪ್ಕಿದ್ಯಲ್ಲ? ಏನಿಲ್ಲ ಏನಿಲ್ಲ ಕಂತೆ. ಹ್ಞೂ ನಡಿ. ಏ ಹೇಳಮ್ಮ, ನಂಗೆ ಗೊತ್ತಾಯ್ಕಿಲ್ವಾ? ಏನಾಯ್ತು ಹೇಳು, ನನ್ನ ಹತ್ರ ಹೇಳಕ್ಕೇನು? ನೀನು ಹೇಳಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ ಈಗ ಅಷ್ಟೇ. ಅಯ್ಯೋ ಯಾಕೆ ಮಗ ಹಂಗೆ ಆಣೆಕಿ? ಮತ್ತೆ ಹೇಳು ಅಂದ್ರೆ ನೋಡು. ಅಯ್ಯೋ ಮಗ, ಅದು ರಾಣಿ ಫೋನ್ ಮಾಡಿದ್ಲು. ರಾಣಿ ಮಾಡಿದ್ಲಾ? ಹ್ಞೂ, ಏನಂತೆ? ಅಯ್ಯೋ ನಿನಗೆ ಗೊತ್ತಲ್ಲವ, ನೀನು ಅವ್ರ ಮನೆಗೆ ಹೋಗಿದ್ದಿ, ಅವ್ರ ಮನೆ ಪರಿಸ್ಥಿತಿ ಹೆಂಗದೆ ಅಂತ. ಒಂದು ರೂಪಾಯಿನೂ ದುಡ್ಡಿಲ್ಲ, ಊಟ ಮಾಡೋಕ್ಕೂ ಮನೇಲಿ ಏನು ಸಾಮಾನು ಇಲ್ಲ, ಹಸ್ಕೊಂಡಿವ್ನಿ ಕಣಮ್ಮ, ಒಂದು 5,000 ಇದ್ರೆ ಹಾಕು ಅಂತಂದ್ಲು. ವಾ, ಅಯ್ಯೋ ನಂತವು ಇಲ್ವಲ್ಲ, ಇದ್ದಿದ್ದವತ್ತು 5,000 ರೂಪಾಯಿ ಕೊಟ್ಬಿಟ್ಟು ಬಂದೆ, ಈಗ ಇಲ್ವಲ್ಲ, ನೋಡ್ತೀನಿ ತಡೆವ, ಯಾರನ್ನಾರು ಕೇಳ್ಬಿಟ್ಟು ಮಾಡ್ತೀನಿ ಅಂತಂದೆ. ಹಂಗ? ಹ್ಞೂ ಸರಿ ಬಿಡು, ನಾನೇ ಕೊಡ್ತೀನಂತೆ. ಅಯ್ಯೋ ಬೇಡ ಕಣವ, ಸುಮ್ಮನಿರು, ನಿನ್ಗೆಲ್ಲಿಂದ ಬಂದದು, ಸುಮ್ಮನಿರು, ಯಾರನ್ನಾರು ಕೇಳ್ತೀನಿ, ಹ್ಞೂ ಕೊಟ್ರೆ ಕೊಡ್ತೀನಂತೆ. ಅಯ್ಯೋ ಯಾಕಮ್ಮ, ನಾನೇನು ಬೇರೆಯವಳ? ನನ್ಗೋಳ್ ಪರಿಸ್ಥಿತಿ ನೋಡಿ ಒಸಿ ಹೊಟ್ಟೆ ಉರ್ದದ, ಪಾಪ ಅನ್ನಿಸ್ತದೆ. ಹಾಕ್ತೀನಿ ಬಿಡು ನಾನೇ. ಯಾವ್ದಕ್ಕೆ ಹಾಕ್ಬೇಕು? ಅವಳ ನಂಬರ್ ಇದ್ದದಾ? ಹ್ಞೂ ಹೇಳೋದ್ಲು ಈ ನಂಬರ್ಗೆ ಹಾಕ್ಸವ ಅಂತ. ಆದರೆ ಪಾಪ ನಿಂತವೆಲ್ ಬಂದದು, ನೀನೇನು ಕೆಲ್ಸಕ್ಕೆ ಹೋದ್ಯಾ? ಅಯ್ಯೋ ಅಮ್ಮ ಸುಮ್ಮನಿರು, ನಮ್ಮ ಮನೆಯವ್ರನ್ನ ತಿಂಗಳ ತಿಂಗಳ ಅಕೌಂಟ್ ಹಾಕ್ತಾರೆ ನನ್ನ ಖರ್ಚಿಗೆ ಅಂತ. ನಾನು ಏನು ಖರ್ಚು ಮಾಡ್ತಿದ್ದೆ ಹೇಳು? ಹಾಕೊಡ್ತೀನಿ ಬಿಡು, ಅದಕ್ಕೇನಂತೆ, ಅದಕ್ಕೂ ಏನು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀನಿ, ನನಗೊಂದು ಮಾತು ಹೇಳಕ್ಕಾಯ್ತಿತ್ತಲ್ವಾ? ನನಗೆ ತಂಗಿ ಅಲ್ವಾ ಹೇಳು? ಹಂಗಲ್ಲ ಕಣ್ಮಗ, ಈಗ ನೀನು ಬಸ್ರಿ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಅಂತ ತಿರ್ಗಬೇಕು, ನೀನು ಖರ್ಚ್ಗೂ ಬೇಡವಾ? ಅಯ್ಯೋ ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು? ನೀನೊಳ್ಳೆ ಕೊಡು ಅವಳ ನಂಬರ, ನಾನೇ ಹಾಕ್ತೀನಿ. ಹ್ಞೂ ಹಾಕಿ ಅವ್ವ. ಉಂಕಂತ ಹೇಳು. ಏ ನೀನು ಯಾಕೆ ಇಷ್ಟೊಂದು ಹಿಂಜಾರ್ದಿ? ನಿಂಗೆ ಮಾತ್ರ ಮಗಳು ನನಗೆ ತಂಗಿ ಅಲ್ವಾ? ಹ್ಞೂ ಹಾಕವ ಹಂಗಾರೆ. ಪಾಪ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಲು. ನಿನಗೆ ನನ್ನ ಹತ್ರ ಸಿಕ್ತಾಗ ಕೊಡ್ತೀನಿ. ಹ್ಞೂ ನೀನು ಕೊಡ್ಲಿ ಅಂತ ಕೊಡ್ತಿದ್ದೆ ನಾ, ಸುಮ್ಮನಿರು. ನನ್ನ ನಂಬರಲ್ಲಿ ಹಾಕಿದ್ರೆ ಆಮೇಲೆ ನಾನು ಹಾಕೇನೆ ಅಂತ ಗೊತ್ತಾಯ್ಕಿಲ್ಲ ಅವಳಿಗೆ. ಮೊದಲೇ ನನ್ನ ಮೇಲೆ ಕೋಪ ಮಾಡ್ಕೊಂಡವಳೆ, ನಂತ ಈಸ್ಕೊಂಡವಳೋ ಇಲ್ವೋ. ವಾ, ಮತ್ತೆ ಏನು ಮಾಡೋದು? ನನ್ನ ನಂಬರ್ ಅವಳ್ತಾವಿಲ್ಲ ಈಗ, ಆದ್ರೂ ಹೆಸರು ಐತದಲ್ಲ ಫೋನ್ಪೇಲಿ. ಸರಿ, ಅವಳ ಫೋನ್ ನಂಬರ್ ಕೊಡು, ನಾನು ನನ್ನ ಫ್ರೆಂಡ್ಗೆ ಹಾಕ್ಬಿಟ್ಟು ಆಮೇಲೆ ಹಾಕ್ಸ್ತೀನಿ. ಹ್ಞೂ ಸರಿ ಕಣವ, ಆಯಿತು. ಫೋನಲ್ಲಿ ಅದೇ ನಂಬರು ತಕೋ. ಹ್ಞೂ ಸರಿ ಸರಿ ಆಯಿತು, ಇರು. ಹೆಂಗೋ ನನ್ನ ಮಗಳು ಒಳ್ಳೆ ತಕ್ಕೊಟ್ಟಿರೋದಕ್ಕೆ ಅವಳಾರು ಕಷ್ಟದಲ್ಲಿ ಆತ್ಕೋತಾಳೆ. ಇವಳೊಬ್ಳ ಜೀವನನೇ ಚೆನ್ನಾಗಿರೋದು. ರೋಜನ್ ಜೀವನನೂ ಹಾಳಾಯ್ತು, ಈ ರಾಣಿ ಜೀವನನೂ ಹಾಳಾಯ್ತು. ಇವಳಾರು ಚೆನ್ನಾಗಳಲ್ಲ. ಅಮ್ಮ ಹಾಕ್ಸಿನಿ ಕಣ್ಬಿಡು, ಹಾಕ್ಸ್ತಾ ಹೆಂಗೋ ಬಿಡವ. ಹ್ಞೂ 10,000ನೇ ಹಾಕ್ಸಿವ್ನಿ. 10,000ವಾ? ಹಾಕವಳು 5,000 ಕೇಳಿದ್ಲ ಅಷ್ಟೇ. ಇರ್ಲಿ ಬಿಡು ಪಾಪ, ಖರ್ಚಿಗೆ ಮಡಿಕೊಳ್ಳಿ. ಅಯ್ಯೋ ನಿನ್ ಗಂಡಂಗೆ ಗೊತ್ತಿಲ್ಲ, ಆಮೇಲೆ ಕೇಳ್ಬಿಟ್ಟು ಹಾಕುವೆ. ಅವ್ರೇನು ಬೇಡ ಅಂದಾರ, ಅವ್ರಿಗೇನು ಗೊತ್ತಾ, ಸುಮ್ಮನಿರು. ತಡಿ ಫೋನ್ ಮಾಡಿ ಕೇಳ್ತೀನಿ, ಹೋಯ್ತೋ ಇಲ್ವೋ. ಕೇಳು ಆಯ್ತು. ಹಾ, ಓ ಮೈ ಗಾಡ್, ನನ್ನ ಅಕೌಂಟ್ಗೆ 10,000ನಾ? ಯಾರು ಹಾಕಿರೋದು? ಅಮ್ಮ ಕಾಲ್ ಮಾಡ್ತಿದ್ದಾರೆ, ಅಮ್ಮನೇ ಹಾಕ್ಸಿರ್ಬೋದಾ? 10,000ನಾ? ಹಲೋ ಮಗ. ಹಾ ಹೇಳಮ್ಮ, ಬತ್ತವ ದುಡ್ಡು? 10,000 ಹಾಕ್ಸಿವ್ ನೋಡು. ಅಮ್ಮ ನೀನು ಹಾಕ್ಸಿರೋದು? ಹ್ಞೂ ನಾನೇ ಕಣವ. ಇಲ್ಲ ಅಂದೆ, ಇಷ್ಟು ಬೇಗ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತಮ್ಮ? ಅದು ಯಾರ್ತಾವ ಸಾಲ ಇಸ್ಕೊಂಡೆ. ಮಡಿಕೋ ಜಾಪಾನ, ನೋಡಿ ಬೇಡಿ ಖರ್ಚು ಮಾಡ್ಕೋ. ಹ್ಞೂ ಸರಿಯಮ್ಮ, ಆಯ್ತು. ತುಂಬ thanks ಅಮ್ಮ, ಕಷ್ಟದಲ್ಲಿ ನಂಗೆ ದುಡ್ಡು ಸಹಾಯ ಮಾಡಿದ್ದಕ್ಕೆ. ಸಿಕ್ತಾಗ ಕೊಟ್ಬಿಡ್ತೀನಮ್ಮ. ಇರ್ಲಿ ಬಿಡವ, ನಾನು ಕೊಟ್ಕತ್ತೀನಂತೆ. ಜಾಪಾನ, ಚೆನ್ನಾಗಿ ಊಟ ತಿಂಡಿ ಮಾಡು. ಹ್ಞೂ ಸರಿಯಮ್ಮ, ಆಯಿತು. ಅಂಗಡಿಗೆ ಹೋಗಿ ರೇಷನ್ ತಗೊಬರ್ತೀನಿ. ಹ್ಞೂ ಸರಿ ಅವ್ವ. Oh my god, oh my god, 10,000! ಎಷ್ಟು ದಿನ ಆಗಿತ್ತು ನನ್ನ ಹತ್ರ 10,000 ನೋಡಿ. ನಮ್ಮಮ್ಮಂಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ಸಿಕ್ತು? ದುಡ್ಡಿಲ್ಲ ಅಂತಿದ್ರು, ಇಷ್ಟು ಬೇಗ ಯಾರು 10,000 ಸಾಲ ಕೊಡ್ತಾರೆ? ನಾನು ಹೋಗ್ಲಿ ಏನೋ ಒಂದು ಮಾತು ಕೇಳೋಣ, ಕೊಟ್ಟರೆ ಕೊಡ್ಲಿ, ಕೊಡದೇ ಇದ್ರೆ ಇರಲಿ ಅನ್ಕೊಂಡ್ರೆ ನಿಜವಾಗ್ಲೂ ಕೊಟ್ಟೇ ಬಿಟ್ರು. ಅದು 5,000 ಕೇಳಿದ್ರೆ 10,000. ನಾನೇನಾದ್ರೂ ಒಂದು 10,000 ಕೇಳಿದ್ರೆ 20,000 ಕೊಡ್ತಿದ್ರ? ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿದೆ ನಮ್ಮಮ್ಮಂಗೆ? ಏ, ಎಲ್ಲಿಂದಾದ್ರೂ ಬರಲಿ, ನನಗೇನು? ಒಟ್ನಲ್ಲಿ ದುಡ್ಡು ಸಿಕ್ತಲ್ಲ, ಅಷ್ಟು ಸಾಕು. ಮೊದಲು ಪಾರ್ಲರ್ಗೆ ಹೋಗ್ಬೇಕು, ಹಂಗೆ ಶಾಪಿಂಗ್ ಮಾಡ್ಕೊಂಡ್ ಬರಬೇಕು. ವಾವ್, 10,000 ಉಡಾಯಿಸ್ಬಿಡ್ಬೇಕು. ಹೆಂಗು ನಮ್ಮಮ್ಮ ATMಗಿಂತ ಫಾಸ್ಟ್ ಇದ್ದಾರೆ. 10,000, ವಾವ್, ಇವತ್ತು ಫುಲ್ ಹ್ಯಾಪಿ ನಾನು. Thank you mummy. <laughs> Shopping ಹೋಗಿ ಏನೇನು ಬೇಕೆಲ್ಲ ತಗೊಂಡು ಚೆನ್ನಾಗಿ ತಿನ್ಕೊಂಬರ್ಬೇಕು. ಈ ಮನೇಲೋ ಹೊಟ್ಟೆಗೆ ಅಡುಗೆನೂ ಮಾಡಲ್ಲ. ಈ ಹಳ್ಳಿಗೆ ಯಾವ ಫುಡ್ ಡೆಲಿವರಿನೂ ಇಲ್ಲ. ಹೊರಗಡೆ ಚೆನ್ನಾಗಿ ತಿನ್ಬರ್ಬೇಕು.